Welcome to Sach Se Connection. I'm Krishna from Bangalore. ಅಖಿಲ ಭಾರತೀಯ ಗ್ರಾಹಕ ಪಂಚಾಯತ್ ಬೆಂಗಳೂರು ಮಹಾನಗರ ಉತ್ತರ ಭಾಗ ಯಲಹಂಕದ ಮಂಗಳ ವಿದ್ಯಾಮಂದಿರದಲ್ಲಿ A B G P ಅಭ್ಯಾಸ ವರ್ಗ ಎರಡು ಸಾವಿರದ ಇಪ್ಪತ್ತೈದು ನಡೆಸಲಾಯಿತು. ಇದರ ಉದ್ಘಾಟನೆಯನ್ನು ಮೂವತ್ತು ವರ್ಷ ಸೇವೆ ಸೇನೆಯಲ್ಲಿ ಸೇವೆ ಸಲ್ಲಿಸಿದ ಗ್ರಾಹಕ ಪಂಚಾಯತ್ ಮಾರ್ಗದರ್ಶಕರಾದ ಡಾಕ್ಟರ್ ಕುಮಾರಸ್ವಾಮಿ ದೀಪ ಬೆಳಗುವುದರ ಮೂಲಕ ನೆರವೇರಿಸಿದರು. ಅವರು ಮಾತನಾಡುತ್ತಾ, ಸೈನಿಕರಂತೆ ಸಮಯ ಪಾಲನೆ ಮಾಡುತ್ತಾ ಸಮಾಜದ ಮಧ್ಯದಲ್ಲಿ ಕಾರ್ಯಕರ್ತರಾಗಿ ಕಾರ್ಯನಿರ್ವಹಿಸುವುದು ಎಲ್ಲರ ಕರ್ತವ್ಯ ಎಂದು ವ್ಯಕ್ತಪಡಿಸಿದರು. ಯಲಹಂಕ ಅಟ್ಟೂರು ಭಾಗದ ಮಾಜಿ ಕೌನ್ಸಿಲರ್ ಆದ ನಾಗಪ್ಪ ಅವರು ಮಾತನಾಡುತ್ತಾ, ಗ್ರಾಹಕ ಪಂಚಾಯತ್ ಯಲಹಂಕ ಭಾಗದಲ್ಲಿ ಕಾರ್ಯಕರ್ತರ ಪಡೆಯೊಂದಿಗೆ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ತಂಡವಾಗಿ ಕಾರ್ಯನಿರ್ವಹಿಸಲಿ ಎಂದು ತಿಳಿಸಿದರು. A B G P ಅಧ್ಯಕ್ಷರಾದ ಡಾಕ್ಟರ್ ರತ್ನ ಅವರು ಎಲ್ಲರನ್ನು ಸ್ವಾಗತಿಸಿದರು. ಶೋಷಣೆ ಮುಕ್ತ ಸಮಾಜ ನಿರ್ಮಾಣ ಎಂಬ ಸಂಕಲ್ಪದೊಂದಿಗೆ A B G P ಸಮಾಜದ ಗ್ರಾಹಕರಲ್ಲಿ ಜಾಗೃತಿ ಮೂಡಿಸುವಲ್ಲಿ ಇದರ ಕಾರ್ಯಕರ್ತರು ನಿರಂತರ ತೊಡಗಿಸಿಕೊಂಡಿದ್ದಾರೆ ಹಾಗೂ ಮಾರ್ಗದರ್ಶನ ನೀಡಿ ಸಮಸ್ಯೆ ಬಗೆಹರಿಸಿಕೊಳ್ಳುವಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದು A B G P ಕಾರ್ಯಾಧ್ಯಕ್ಷರಾದ ಗುರುಸ್ವಾಮಿ ಅವರು ತಿಳಿಸಿದರು. A B G P ನಡೆದು ಬಂದ ಹಾದಿ, ಇದರ ಕಾರ್ಯಪದ್ಧತಿ ಬಗ್ಗೆ ದತ್ತಾತ್ರೇಯ ನಾಡಿಗೆ ಅವರು ತಿಳಿಸಿಕೊಟ್ಟರು. ಹಾಗೆಯೇ ಸುರೇಶ್ ಅವರು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳಲು ಕರೆ ನೀಡಿದರು ಮತ್ತು A B G P ಕಾರ್ಯದರ್ಶಿಯಾದ ಗಾಯತ್ರಿ ಅವರು ಇದರ ಬಗ್ಗೆ ತಿಳಿಸಿಕೊಟ್ಟರು. ಅಧ್ಯಕ್ಷತೆಯನ್ನು ಡಾಕ್ಟರ್ ಬಚ್ಚೇಗೌಡ ಅವರು ವಹಿಸಿದರು. ಈ ಸಂದರ್ಭದಲ್ಲಿ ಅರವತ್ತು ಕಾರ್ಯಕರ್ತರು ಭಾಗವಹಿಸಿದ್ದರು ಮತ್ತು ಗ್ರಾಹಕ ಪಂಚಾಯತ್ ತಂಡಗಳ ರಚನೆಯನ್ನು ಮಾಡಲಾಯಿತು.